Hi friends, welcome to Gaman Loka. ಸ್ನೇಹಿತರೆ, ಮಹಾಭಾರತವು ಒಂದು ಅದ್ಭುತ ಮಹಾಕಾವ್ಯ. ಇದನ್ನು ಓದಿದ ಪ್ರತಿ ಸಲವೂ ಯಾವುದೋ ಒಂದು ಹೊಸ ವಿಷಯ ನಮ್ಮ ಜ್ಞಾನಕ್ಕೆ ತಲುಪುತ್ತಲೇ ಇರುತ್ತದೆ. ಅದು ನಮ್ಮನ್ನು ಮತ್ತಷ್ಟು ಆಳಕ್ಕೆ ಕರೆದುಕೊಂಡು ಹೋಗುತ್ತದೆ. ಹೀಗೆ ಓದುತ್ತಾ ಸಾಗುತ್ತಿದ್ದಂತೆಲ್ಲ ನಮಗೆ ಹೊಸ ಹೊಸ ವಿಚಾರಗಳು ಮತ್ತು ರಹಸ್ಯಗಳು ತಿಳಿಯುತ್ತಲೇ ಇರ್ತವೆ. ಮಹಾಭಾರತದಲ್ಲಿ ಬರುವ ಎಲ್ಲ ಪಾತ್ರಗಳು ಕೂಡ ಅಷ್ಟೇ ಪ್ರಮುಖ ಮತ್ತು ವಿಶಿಷ್ಟವಾದವು. ಅಂತಹ ಪ್ರಮುಖ ಪಾತ್ರಧಾರಿಯೇ ಈ ಗಾಂಧಾರಿ. ಸ್ನೇಹಿತರೆ, ಗಾಂಧಾರಿಗೆ ಜಾತಕ ದೋಷವಿತ್ತ ಗಾಂಧಾರಿ ತನ್ನ ನೂರು ಮಂದಿ ಪುತ್ರರಿಗೆ ಹೇಗೆ ಜನ್ಮ ಕೊಟ್ಟಳು, ಗಾಂಧಾರಿ ಕೊಟ್ಟಂತಹ ಶಾಪ ಶ್ರೀಕೃಷ್ಣ ಮತ್ತು ಯಾದವ ವಂಶ ವಿನಾಶಕ್ಕೆ ಹೇಗೆ ಕಾರಣವಾಯಿತು, ಮಹಾಭಾರತದಲ್ಲಿ ನಮಗೆ ಉತ್ತರಗಳೇ ಸಿಗದ ಇಂತಹ ಎಷ್ಟೋ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವಿಸ್ತವೆ. ಗಾಂಧಾರಿಯು ಅಸಲಿಗೆ ಒಂದೇ ಬಾರಿ ನೂರು ಮಂದಿ ಪುತ್ರರಿಗೆ ಹೇಗೆ ಜನ್ಮ ಕೊಟ್ಟಳು ಎಂಬ ವಿಷಯ ನಿಮ್ಮಲ್ಲಿಯೂ ಕೂಡ ಅಚ್ಚರಿ ಮೂಡಿಸಿರಬಹುದು. ಇದರ ಹಿಂದಿರುವ ಅಸಲಿ ಕಾರಣ ಕೇವಲ ಕೆಲವು ಮಂದಿಗೆ ಮಾತ್ರವೇ ಗೊತ್ತು. ಹಾಗಾಗಿ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಇದರ ಹಿಂದಿರುವ ರಹಸ್ಯವನ್ನ ತಿಳಿಯೋಣ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಗಾಂಧಾರಿಗೆ ಜಾತಕ ದೋಷವಿತ್ತೆಂದು ಮೊದಲಿಗೆ ಆಕೆಯನ್ನ ಒಂದು ಮೇಕೆಯ ಜೊತೆ ವಿವಾಹ ಮಾಡಿ ಆ ಮೇಕೆಯನ್ನ ಕೊಂದು ಹಾಕಿ ಗಾಂಧಾರಿಯನ್ನ ವಿಧವೆಯನ್ನಾಗಿ ಮಾಡಿದ್ದರೆಂದು, ಅನಂತರ ಆಕೆಯನ್ನ ಧೃತರಾಷ್ಟ್ರನಿಗೆ ಕೊಟ್ಟು ವಿವಾಹ ಮಾಡಿದ್ದರೆಂದು ಪುರಾಣಗಳಲ್ಲಿ ಹೇಳಲಾಗುತ್ತಿದೆ. ಇವೆಲ್ಲವೂ ಕೂಡ ಕೆಲವು ಕಟ್ಟು ಕತೆಗಳೆಂದು ಮತ್ತು ಕಾಲ್ಪನಿಕ ಕತೆಗಳೆಂದು ಇನ್ನೂ ಕೆಲವು ಗ್ರಂಥಗಳಲ್ಲಿ ಹೇಳಲಾಗುತ್ತದೆ. ಕೌರವರ ಜನ್ಮ ರಹಸ್ಯವೇನು? ಗಾಂಧಾರಿಯು ನೂರು ಮಂದಿ ಪುತ್ರರಿಗೆ ಜನ್ಮ ನೀಡೋದು ದೈವ ಚಮತ್ಕಾರವಲ್ಲ, ಅದು ಪ್ರಾಚೀನ ಕಾಲದಲ್ಲಿಯೇ ಸೈನ್ಸ್ ಇತ್ತು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿದೆ. ಗಾಂಧಾರಿಯು ಗಾಂಧಾರ ರಾಜನಾಗಿದ್ದ ಸುಬಲನ ಮಗಳು. ಗಾಂಧಾರಿಗೆ ಹಸ್ತಿನಾಪುರದ ಧೃತರಾಷ್ಟ್ರನ ಜೊತೆ ವಿವಾಹವಾಗುತ್ತದೆ. ಈ ಧೃತರಾಷ್ಟ್ರನಿಗೆ ಕಣ್ಣು ಕಾಣೋದಿಲ್ಲ. ಅಂಧನಾದ್ರೂ ಕೂಡ ಗಾಂಧಾರಿಯು ತನ್ನ ತಂದೆಯ ಮಾತನ್ನು ಮೀರದೆ, ತನ್ನ ತಂದೆಗೆ ಎದುರು ಹೇಳದೆ ಧೃತರಾಷ್ಟ್ರನನ್ನ ಮದುವೆಯಾಗ್ತಾಳೆ. ಧೃತರಾಷ್ಟ್ರನು ಹುಟ್ಟಿದಾಗಿನಿಂದಲೂ ಅಂಧನಾಗಿದ್ದನು. ಆದ್ದರಿಂದಲೇ ಗಾಂಧಾರಿಯು ಕೂಡ ತನ್ನ ಕಣ್ಣುಗಳಿಗೆ ಬಟ್ಟೆ ಕಟ್ಟಿಕೊಂಡಿದ್ದಳು. ಆಕೆಗೆ ಕಣ್ಣಿನ ದೃಷ್ಟಿ ಚೆನ್ನಾಗಿದ್ದರೂ ಕೂಡ ತನ್ನ ಪತಿಯ ಹಾಗೆ ಕಣ್ಣಿಲ್ಲದವಳಂತೆ ಬದುಕಲು ನಿರ್ಧರಿಸಿದಳು. ಮದುವೆಯಾದ ಕೆಲವು ವರ್ಷಗಳಲ್ಲಿ ಈ ಗಾಂಧಾರಿಯು ನೂರು ಮಂದಿ ಪುತ್ರರಿಗೆ ಮತ್ತು ಒಬ್ಬ ಪುತ್ರಿಗೆ ಜನ್ಮ ಕೊಡ್ತಾಳೆ. ಇವರೆಲ್ಲರೂ ಕುರುವಂಶಕ್ಕೆ ಸೇರಿದವರಾಗಿದ್ರಿಂದ ಇವರಿಗೆ ಕೌರವರು ಎಂಬ ಹೆಸರು ಬಂದಿತು. ಈ ನೂರು ಮಂದಿ ಕೌರವರ ಜನನದ ಕಥೆಯು ನಮ್ಮ ಪುರಾಣಗಳಲ್ಲಿರುವ ಬಹಳ ವಿಶಿಷ್ಟ ಹಾಗೂ ವಿಚಿತ್ರವಾದ ಕತೆ.
ಗಾಂಧಾರಿಯು ತನ್ನ ಚಿಕ್ಕ ವಯಸ್ಸಿನಿಂದಲೂ ಧಾರ್ಮಿಕ ಕಾರ್ಯಗಳಲ್ಲಿ ಬಹಳ ಆಸಕ್ತಿಯನ್ನ ತೋರಿಸುತ್ತಿದ್ದಳು. ಗಾಂಧಾರಿಯು ಆ ಮಹಾಶಿವನ ಪರಮ ಭಕ್ತೆಯಾಗಿದ್ದಳು. ವೇದವ್ಯಾಸರು ಒಂದು ಬಾರಿ ಹಸ್ತಿನಾಪುರಕ್ಕೆ ಬಂದಾಗ ಅವರಿಗೆ ಗಾಂಧಾರಿ ಒಳ್ಳೆಯ ಉಪಚಾರಗಳನ್ನ ಮಾಡ್ತಾಳೆ. ಗಾಂಧಾರಿಯ ಈ ಅತಿಥಿ ಸತ್ಕಾರಗಳಿಗೆ ಮೆಚ್ಚಿದಂತಹ ವೇದವ್ಯಾಸರು ಗಾಂಧಾರಿಗೆ ನೂರು ಜನ ಪುತ್ರರ ವರವನ್ನ ಕೊಡ್ತಾರೆ. ವೇದವ್ಯಾಸರು ಕೊಟ್ಟಂತಹ ಆ ವರದ ಕಾರಣದಿಂದ ಗಾಂಧಾರಿಯು ಗರ್ಭವತಿಯಾಗ್ತಾಳೆ. ಆದರೆ ಗರ್ಭಧರಿಸಿ ಎರಡು ವರ್ಷಗಳು ಕಳೆದರೂ ಕೂಡ ಗಾಂಧಾರಿಗೆ ಇನ್ನು ಮಕ್ಕಳು ಜನಿಸೋದೇ ಇಲ್ಲ. ಇದರಿಂದ ಗಾಂಧಾರಿಗೆ ಬಹಳ ಕೋಪ ಬಂದು ತನ್ನ ಗರ್ಭದ ಮೇಲೆ ಜೋರಾಗಿ ಹೊಡೆದುಕೊಳ್ತಾರೆ. ಇದರಿಂದ ಅನಂತರ ಗಾಂಧಾರಿಗೆ ಗರ್ಭಪಾತವಾಗುತ್ತದೆ. ಗಾಂಧಾರಿಯ ಗರ್ಭದಲ್ಲಿದ್ದ ಪಿಂಡವು ಮಾಂಸದ ಮುದ್ದೆಯಾಗಿ ಹೊರಬೀಳುತ್ತದೆ. ಅದನ್ನು ನೋಡಿದಂತಹ ಭೀಷ್ಮಾಚಾರ್ಯರು ಭಯ ಬೀಳ್ತಾರೆ. ಮನಸ್ಸಿನಲ್ಲೇ ವೇದವ್ಯಾಸರನ್ನ ನೆನೀತಾರೆ. ಈ ವಿಷಯ ವೇದವ್ಯಾಸರಿಗೂ ತಿಳಿಯುತ್ತದೆ. ಆಗ ಗಾಂಧಾರಿ ಬಳಿಗೆ ಬಂದಂತಹ ವೇದವ್ಯಾಸರು ಆಕೆಯನ್ನ ಕುರಿತು, ಗಾಂಧಾರಿ, ನೀನು ಬಹಳ ದೊಡ್ಡ ತಪ್ಪು ಮಾಡಿದೆ. ನಾನು ಕೊಟ್ಟಂತಹ ಈ ವರವು ಸಾಮಾನ್ಯವಾದುದಲ್ಲ, ಅದು ಅಷ್ಟು ಸುಲಭವಾಗಿ ಕಳೆಯೋದಿಲ್ಲ. ಈಗ ನೀನು ತಕ್ಷಣವೇ ನೂರು ಮಡಿಕೆಗಳನ್ನ ಸಿದ್ಧಪಡಿಸು ಎಂದು ಹೇಳ್ತಾರೆ. ಆಗ ಆ ಮಡಿಕೆಗಳಲ್ಲಿ ವೇದವ್ಯಾಸರು ಒಂದು ರೀತಿಯ ರಸಾಯನಗಳನ್ನ ಹಾಕಿ ಅನಂತರ ಗಾಂಧಾರಿಗೆ ಶುದ್ಧ ಹಸುವಿನ ತುಪ್ಪವನ್ನ ಹಾಕು ಎಂದು ಹೇಳಿ ಪ್ರತಿದಿನವೂ ಈ ಮಡಿಕೆಗಳನ್ನ ನೀನು ಸ್ಪರ್ಶಿಸಬೇಕು ಎಂದು ಹೇಳ್ತಾರೆ. ಆಗ ಗಾಂಧಾರಿಯು ನನಗೆ ಒಬ್ಬ ಪುತ್ರಿಯನ್ನು ಸಹ ಕರುಣಿಸಿ ಸ್ವಾಮಿ ಎಂದು ಕೋರ್ತಾಳೆ. ವೇದವ್ಯಾಸರು ಗಾಂಧಾರಿಯ ಗರ್ಭದಿಂದ ಬಂದಂತಹ ಪಿಂಡಕ್ಕೆ ಅವಿನಯ ಮಂತ್ರವನ್ನ ಜಪಿಸಿ ನೂರ ಒಂದು ತುಂಡುಗಳನ್ನಾಗಿ ಮಾಡ್ತಾರೆ. ಆ ಮಾಂಸದ ತುಂಡುಗಳೆಲ್ಲವನ್ನ ಗಾಂಧಾರಿ ತಯಾರು ಮಾಡಿಸಿದಂತಹ ಮಡಿಕೆಗಳಲ್ಲಿ ಇರಿಸ್ತಾರೆ. ಅನಂತರ ಎರಡು ವರ್ಷಗಳ ನಂತರ ತೆಗೆಯಬೇಕೆಂದು ಆದೇಶ ಕೊಟ್ಟು ತನ್ನ ಆಶ್ರಮಕ್ಕೆ ಮರಳಿ ಹೋಗ್ತಾರೆ. ಎರಡು ವರ್ಷಗಳು ತುಂಬಿದ ನಂತರ ಗಾಂಧಾರಿಯು ಎಲ್ಲ ಮಡಿಕೆಗಳನ್ನ ತೆಗೆಯುತ್ತಾಳೆ. ಮೊಟ್ಟ ಮೊದಲ ಮಡಿಕೆಯಲ್ಲಿ ದುರ್ಯೋಧನನು ಜನಿಸ್ತಾನೆ. ಉಳಿದ ಮಡಿಕೆಗಳಲ್ಲಿ ತೊಂಬತ್ತೊಂಬತ್ತು ಮಂದಿ ಪುತ್ರರು ಮತ್ತು ಒಬ್ಬ ಪುತ್ರಿ ಜನಿಸ್ತಾಳೆ. ಗಾಂಧಾರಿಯ ಮಗಳ ಹೆಸರು ದುಶಲ. ತಾನು ಧರಿಸಿದ ಗರ್ಭಪಾತವಾದಂತಹ ಪಿಂಡಕ್ಕೆ ಮೊಟ್ಟ ಮೊದಲ ಬಾರಿ ಜನ್ಮ ಕೊಟ್ಟಂತಹ ಮಹಿಳೆ ಈ ಗಾಂಧಾರಿ. ದುರ್ಯೋಧನನು ಹುಟ್ಟುತ್ತಲೇ ನರಿಯ ರೀತಿ ನಿಧಾನವಾಗಿ ಅರ್ಚುತ್ತಾನೆ. ಇದನ್ನು ನೋಡಿದಂತಹ ಪಂಡಿತರು ಮತ್ತು ಜ್ಯೋತಿಷ್ಯರು ಈ ಮಗುವು ವಂಶ ವಿನಾಶಕ್ಕೆ ಕಾರಣನಾಗ್ತಾನೆ ಎಂದು ತಿಳಿಸ್ತಾರೆ. ಈ ವಿಷಯವನ್ನ ಜ್ಯೋತಿಷಿಗಳು ಧೃತರಾಷ್ಟ್ರನ ಬಳಿ ದುರ್ಯೋಧನನ ಪ್ರಾಣವನ್ನ ತ್ಯಾಗ ಮಾಡುವಂತೆ ಹೇಳ್ತಾರೆ. ಆದರೆ ತನ್ನ ಹಿರಿಯ ಮಗನೆಂದರೆ ಪ್ರೀತಿ ಇದ್ದ ಧೃತರಾಷ್ಟ್ರನು ಇದಕ್ಕೆ ಒಪ್ಪೋದಿಲ್ಲ. ಈ ರೀತಿಯಾಗಿ ಗಾಂಧಾರಿಗೆ ನೂರು ಮಂದಿ ಪುತ್ರರು ಮತ್ತು ಒಬ್ಬ ಪುತ್ರಿ ಜನಿಸ್ತಾರೆ. ಗಾಂಧಾರಿಯ ಶಾಪ ಆ ಕಾಲದಲ್ಲಿ ಅಂಧರಿಗೆ ರಾಜ್ಯಾಭಿಷೇಕ ಕೊಡ್ತಾ ಇರಲಿಲ್ಲ. ಈ ವಿಷಯವು ಗಾಂಧಾರಿಗೆ ಗೊತ್ತಿದ್ದರೂ ಸಹ ತನ್ನ ಪುತ್ರರನ್ನ ಪ್ರೀತಿಸ್ತಾಳೆ, ಧರ್ಮವನ್ನ ಪಾಲಿಸ್ತಾಳೆ. ಆದ್ರೆ ಕೌರವರು ಮಾತ್ರ ಎಂದಿಗೂ ತನ್ನ ತಾಯಿಯಾದ ಗಾಂಧಾರಿಯ ಮಾತುಗಳನ್ನ ಕೇಳ್ತಾ ಇರಲಿಲ್ಲ.
ಗಾಂಧಾರಿಗೆ ವಿವಾಹವಾದ ನಂತರ ಆಕೆಯ ಅಣ್ಣ ಶಕುನಿ ಕೂಡ ಹಸ್ತಿನಾಪುರಕ್ಕೆ ಬರ್ತಾನೆ. ಶಕುನಿ ಒಳ್ಳೆಯವನಲ್ಲ ಎಂಬ ವಿಷಯ ಗಾಂಧಾರಿಗೆ ಗೊತ್ತಿತ್ತು. ಈ ಕಾರಣದಿಂದಲೇ ಗಾಂಧಾರಿ ತನ್ನ ಪುತ್ರರನ್ನ ಶಕುನಿಯಿಂದ ದೂರವಿರಿಸಿದಳು. ಅಷ್ಟೇ ಅಲ್ಲದೆ ಶಕುನಿ ಮಾತುಗಳನ್ನ ಕೇಳಬೇಡಿ ಎಂದು ಕೌರವರಿಗೆ ಯಾವಾಗಲೂ ಹೇಳ್ತಾ ಇದ್ಲು. ಆದ್ರೆ ಕೌರವರು ತನ್ನ ತಾಯಿಯ ಮಾತುಗಳನ್ನ ಕೇಳದೆ ಶಕುನಿಯ ಮಾತುಗಳನ್ನಷ್ಟೇ ಕೇಳ್ತಾರೆ. ಆ ಮಾಯಾವಿ ಶಕುನಿಯ ಮಾತುಗಳೇ ಕೌರವರ ವಿನಾಶಕ್ಕೆ ಕಾರಣವಾಗುತ್ತದೆ. ಗಾಂಧಾರಿ ಸತ್ಯ ಮತ್ತು ಧರ್ಮಗಳನ್ನ ಪಾಲಿಸೋದ್ರಲ್ಲಿ ಮುಂದೆ ಇರ್ತಾಳೆ. ಹುಟ್ಟುತ್ತಲೇ ದುರ್ಯೋಧನನ್ನ ಸಾಯಿಸಿ ಎಂದು ಬಹಳ ಮಂದಿ ಹೇಳಿದ್ರು ಕೂಡ ಧೃತರಾಷ್ಟ್ರನು ಕೊಲ್ಲದೆ ಇದ್ದಿದ್ದಕ್ಕೆ ತನ್ನ ಪತಿಯಾದ ಧೃತರಾಷ್ಟ್ರನನ್ನ ದೂರ್ತಾಳೆ ಗಾಂಧಾರಿ. ಗಾಂಧಾರಿಗೆ ದುರ್ಯೋಧನನ ಮೇಲೆ ಪ್ರೀತಿ ಇದ್ದರೂ ಕೂಡ ಧರ್ಮ ಪಾಲನೆಗೋಸ್ಕರ ಮತ್ತು ವಂಶಕ್ಕೋಸ್ಕರ ದುರ್ಯೋಧನನ್ನ ಕೊಲ್ಲಬೇಕೆಂದು ಹೇಳಿರ್ತಾಳೆ. ಪಾಂಡವರಿಗೆ ಈ ರಾಜ್ಯದ ಅರ್ಧ ಭಾಗವನ್ನ ಕೊಟ್ಟು ಅಣ್ಣ ತಮ್ಮಂದಿರ ಮಧ್ಯ ವೈರತ್ವ ಬೇಡವೆಂದು ತನ್ನ ಪತಿ ಧೃತರಾಷ್ಟ್ರನಿಗೂ ಹಾಗೂ ಮಗನಾದ ದುರ್ಯೋಧನಿಗೂ ಕೂಡ ಬಹಳ ಸಾರಿ ತಿಳಿ ಹೇಳಿರ್ತಾಳೆ. ಆದ್ರೆ ಗಾಂಧಾರಿಯ ಈ ಮಾತುಗಳನ್ನ ಯಾರೂ ಸಹ ಕೇಳೋದಿಲ್ಲ. ದ್ರೌಪದಿಯ ವಸ್ತ್ರಾಪಹಾರ ನಡೆಯುವಾಗಲೂ ಸಹ ಗಾಂಧಾರಿ ನೋಡುತ್ತಲೇ ಇದ್ದಳೆಂದು ಮತ್ತು ತಡೆಯುವ ಪ್ರಯತ್ನ ಮಾಡಲೇ ಇಲ್ಲವೆಂದು ಹೇಳ್ತಿರ್ತಾರೆ. ಆದ್ರೆ ಸ್ನೇಹಿತರೆ, ನಿಜ ಹೇಳ್ಬೇಕಂದ್ರೆ ಆ ಸಮಯದಲ್ಲಿ ಗಾಂಧಾರಿ ಅಲ್ಲಿರಲಿಲ್ಲ. ಹಸ್ತಿನಾಪುರದ ರಾಜ್ಯದಲ್ಲಿ ಜೂಜಾಡುವ ಸಭೆಯಲ್ಲಿ ಮಹಿಳೆಯರಿಗೆ ಯಾವುದೇ ಕಾರಣಕ್ಕೂ ಅನುಮತಿ ಇರಲಿಲ್ಲ. ಈ ಕಾರಣದಿಂದಲೇ ಕುಂತಿ ಮತ್ತು ಗಾಂಧಾರಿ ಆ ಸಭೆಗೆ ಹೋಗಿರೋದಿಲ್ಲ. ಅನಂತರ ಆ ಸಭೆಯಲ್ಲಿ ದ್ರೌಪದಿಗೆ ನಡೆದ ಅವಮಾನವನ್ನ ತಿಳಿದಂತಹ ಗಾಂಧಾರಿ ಬಹಳ ದುಃಖಿಸ್ತಾಳೆ. ಇದರಿಂದಲೇ ಕೌರವ ವಂಶವು ನಾಶವಾಗುತ್ತದೆಂದು ಗಾಂಧಾರಿಗೆ ಆಗಲೇ ಅರ್ಥವಾಗಿ ಬಿಟ್ಟಿತು. ಯುದ್ಧ ಮುಗಿದ ನಂತರ ಗಾಂಧಾರಿ ತನ್ನ ನೂರು ಮಂದಿ ಪುತ್ರರನ್ನ ಕಳೆದುಕೊಂಡು ಯುದ್ಧ ಭೂಮಿಯಲ್ಲಿ ರೋಧಿಸುತ್ತಾ ಬಾಧೆ ಪಡ್ತಿರ್ತಾಳೆ. ಯುದ್ಧದ ಬಳಿಕ ಪಾಂಡವರೆಲ್ಲರೂ ಬಂದು ಗಾಂಧಾರಿ ದೇವಿಗೆ ನಮಸ್ಕರಿಸ್ತಾರೆ. ತನ್ನ ಪುತ್ರರನ್ನೆಲ್ಲ ಕೊಂದಿದ್ದಕ್ಕೆ ಪಾಂಡವರ ಕಡೆ ಅತಿ ಭಯಂಕರವಾಗಿ ನೋಡ್ತಾಳೆ ಗಾಂಧಾರಿ. ಆ ಭಯಂಕರ ನೋಟಕ್ಕೆ ಧರ್ಮರಾಜನ ಕಾಲಿನ ಬೆರಳು ಸುಟ್ಟು ಹೋಗುತ್ತದೆ. ಯುದ್ಧಕ್ಕೂ ಮೊದಲು ತನ್ನ ಪುತ್ರನಾದ ದುರ್ಯೋಧನನ್ನ ಗಾಂಧಾರಿಯ ಬಳಿ ಆಶೀರ್ವಾದಕ್ಕೆಂದು ಬರ್ತಾನೆ. ಆಗ ಗಾಂಧಾರಿಯು ಧರ್ಮವು ಯಾವ ಕಡೆ ಇರುತ್ತದೆಯೋ ಅವರಿಗೆ ಜಯವು ಲಭಿಸುತ್ತದೆಂದು ಆಶೀರ್ವಾದ ಮಾಡ್ತಾಳೆ. ತನ್ನ ಪುತ್ರರು ಧರ್ಮವನ್ನ ಪಾಲಿಸುತ್ತಿಲ್ಲವೆಂದು ಗಾಂಧಾರಿಗೆ ಮೊದಲೇ ತಿಳಿದಿತ್ತು. ಯುದ್ಧದ ನಂತರ ತನ್ನ ಪುತ್ರರ ಶವಗಳನ್ನ ನೋಡುತ್ತಾ ತನ್ನ ಸೊಸೆಯರು ಬಾಧೆ ಪಡ್ತಿರೋದನ್ನ ಮತ್ತು ಅವರು ರೋಧಿಸುತ್ತಿರೋದನ್ನ ನೋಡಿದ ಗಾಂಧಾರಿಯು ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಶ್ರೀಕೃಷ್ಣ ಪರಮಾತ್ಮನೆಂದು ಭಾವಿಸ್ತಾಳೆ. ಶ್ರೀಕೃಷ್ಣನನ್ನ ಕುರಿತು ಒಂದು ವೇಳೆ ನೀನು ಮನಸ್ಸು ಮಾಡಿದ್ದರೆ ಯುದ್ಧವನ್ನ ತಡೆಯಬಹುದಿತ್ತು, ನಿನ್ನಿಂದಲೇ ಕೌರವ ವಂಶ ನಾಶವಾಯಿತು ಎಂದು ಶ್ರೀಕೃಷ್ಣನನ್ನ ಕುರಿತು ಭಯಂಕರವಾಗಿ ಶಪಿಸಿ ಬಿಡ್ತಾಳೆ. ಮುಂದಿನ ದಿನಗಳಲ್ಲಿ ನಿನ್ನ ಜೊತೆ ನಿನ್ನ ವಂಶವು ನಿರ್ಮಾಣವಾಗಿ ಬಿಡಲೆಂದು ಶಪಿಸ್ತಾಳೆ. ಗಾಂಧಾರಿಯ ಆ ಶಾಪವನ್ನ ನಗು ನಗುತ್ತಲೇ ಸ್ವೀಕರಿಸ್ತಾನೆ ಶ್ರೀಕೃಷ್ಣ ಪರಮಾತ್ಮ.
ಏಕೆಂದರೆ ಸಕಲ ಕಲಾ ವಲ್ಲಭನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ಎಲ್ಲವೂ ಗೊತ್ತಿತ್ತು. ಅನಂತರ ಮೂವತ್ತಾರು ವರ್ಷಗಳ ನಂತರ ದ್ವಾರಕ ನಗರ ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ಪಾಂಡವರಲ್ಲಿ ಒಳ ಜಗಳಗಳು ಮತ್ತು ಕಲಹಗಳು ಹೆಚ್ಚಾಗಿ ತಮ್ಮಲ್ಲೇ ತಾವು ಹೊಡೆದುಕೊಂಡು ಸತ್ತು ಹೋಗ್ತಾರೆ. ಸ್ನೇಹಿತರೆ, ಒಂದು ವೇಳೆ ಮುಖ್ಯವಾದ ಆ ಸಭೆಯಲ್ಲಿ ಗಾಂಧಾರಿ ಇದ್ದಿದ್ರೆ ಮಹಾಭಾರತದ ಕಥೆಯೇ ಬೇರೆ ಇರ್ತಿತ್ತಲ್ಲವೇ? ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.